ನಮಸ್ಕಾರ ಎಲ್ಲರಿಗೂ, ನಾನ್ ನಿಮ್ ಕ್ರಿಶ್ ಕನ್ನಡತಿ. ನನ್ನ ಹೆಸರು ಕರಿಷ್ಮಾ. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಾ ಇದ್ರೆ ನನ್ನ ವಿಡಿಯೋಸ್ ಎಲ್ಲ ನೋಡಿರ್ಬೋದು. ಸುಮಾರು ದಿನದಿಂದ ಎಷ್ಟೊಂದ್ ಜನ ಫ್ರೆಂಡ್ಸು ಮೆಸೇಜ್ ಮಾಡ್ತಾ ಇದ್ರು, ನೀವು ಯಾಕೆ ಯೂಟ್ಯೂಬ್ ಅಲ್ಲಿ ವ್ಲಾಗ್ಸ್ ಮಾಡಲ್ಲ, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಪೋಸ್ಟ್ ಮಾಡಿ ಅಂತ. ಇನ್ ಮುಂದೆ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಪೋಸ್ಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ನಾನು ಬೆಂಗಳೂರು ಹುಡುಗಿ. ನಾನು ಅಮೇರಿಕಾಗ್ ಬಂದು ಸುಮಾರು 8 ವರ್ಷ ಆಯ್ತು. ಇದು ನನ್ನ ಮೊದಲನೇ ಯೂಟ್ಯೂಬ್ ವ್ಲಾಗ್. ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ಗೆ ಅಮೇರಿಕಾದ ಡ್ಯಾಲಸ್ ಅಲ್ಲಿ ತುಂಬಾ ಪ್ರಸಿದ್ಧವಾಗಿರೋ ಒಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನ ಡ್ಯಾಲಸ್ಗೆ ಸಿಕ್ಕಾಪಟ್ಟೆ ಫೇಮಸ್. ಇದ್ರ ಹೆಸರು ಕಾರ್ಯಸಿದ್ಧಿ ಹನುಮಾನ್ ದೇವಸ್ಥಾನ ಅಂತ. ಇನ್ನೊಂದು ಹೆಮ್ಮೆಯಾದ ವಿಚಾರ ಹಾಗೆ ನಮ್ಗೆಲ್ಲ ಖುಷಿ ಕೊಡೋ ವಿಚಾರ ಏನಂದ್ರೆ, ಈ ದೇವಸ್ಥಾನನ ನಮ್ ಕರ್ನಾಟಕದ ಮೈಸೂರಿನ ಒಬ್ರು ಸ್ವಾಮೀಜಿಯವರು ಇದನ್ನ ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನ ಹೇಗಿದೆ, ಒಳಗಡೆ ಯಾವ ತರ ಇದೆ ಅಂತ ಎಲ್ಲ ನೋಡೋಣ ಬನ್ನಿ.
ಅಮೇರಿಕಾದ ಡ್ಯಾಲಸ್ನಲ್ಲಿರೋ ಈ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನನ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಸ್ಥಾಪನೆ ಮಾಡಿದ್ದಾರೆ. ಇವರಿರೋದು ನಮ್ ಕರ್ನಾಟಕ ಮೈಸೂರಲ್ಲಿ. ಈ ಡ್ಯಾಲಸ್ ಅಲ್ಲಿರೋ ಈ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಸಾಕಷ್ಟು ಜನ ಬರ್ತಾರೆ. ಡ್ಯಾಲಸ್ ಯಾರೇ ಬಂದ್ರು ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕಂಪಲ್ಸರಿ ಆಗಿ ವಿಸಿಟ್ ಮಾಡೇ ಮಾಡ್ತಾರೆ. ಡ್ಯಾಲಸ್ ಯಾರಾದ್ರೂ ಹೊಸದಾಗಿ ಮೂವ್ ಆದ್ರೂ ಫಸ್ಟ್ ದೇವಸ್ಥಾನಕ್ಕಂತ ಹೋಗೋದೇ ಈ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ. ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದ ವಿಶೇಷ ಏನಂದ್ರೆ, ಒಂಥರ ನಮ್ ಬೆಂಗಳೂರ್ ಕಡೆ ದೇವಸ್ಥಾನಕ್ಕೆ ಹೋಗೋ ಫೀಲ್ ಸಿಗುತ್ತೆ. ಹಾಗೆ ಸಾಕಷ್ಟು ಜನ ಇಲ್ಲಿ ನಮ್ ಕನ್ನಡದ ಪುರೋಹಿತರು ಇರೋದ್ರಿಂದ ನಮ್ ಬೆಂಗಳೂರ್ ದೇವಸ್ಥಾನದಲ್ಲಿ ಪೂಜೆ ಮಾಡೋ ತರಾನೇ ಮಾಡ್ತಾರೆ. ವೀಕೆಂಡ್ಸ್ ಅಲ್ಲಿ ಇನ್ನೇನಾದ್ರೂ ಹಬ್ಬ ಹರಿದಿನ ಬಂದ್ರೆ ಅಂತೂ ಈ ದೇವಸ್ಥಾನ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಶನಿವಾರ ಹಾಗೆ ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇಡೀ ದಿನ ದೇವಸ್ಥಾನ ಓಪನ್ ಇರುತ್ತೆ. ಈ ದೇವಸ್ಥಾನಕ್ಕೆ ಹೋದ್ರೆ ಒಂದೇ ಸತಿ ಎಲ್ಲಾ ದೇವ್ರಗಳ ದರ್ಶನನೂ ಆಗ್ಬಿಡುತ್ತೆ. ಇಲ್ಲಿ ಗಣೇಶ, ಸುಬ್ರಹ್ಮಣ್ಯ, ಆಂಜನೇಯ, ದುರ್ಗಾದೇವಿ, ಶಿವ ಹಾಗೆ ವೆಂಕಟೇಶ್ವರ ದರ್ಶನನೂ ಮಾಡಬಹುದು. ಈ ದೇವಸ್ಥಾನದಲ್ಲಿ ನವಗ್ರಹನೂ ಸ್ಥಾಪನೆ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದಲ್ಲಿರೋ ಎಲ್ಲ ಗರ್ಭಗುಡಿಗಳ ಹತ್ರನೂ ಒಂದೊಂದು ಕಂಬಗಳಿದೆ. ಆ ಕಂಬಕ್ಕೆ ನೀವೇನೇ ಸಂಕಲ್ಪ ಮಾಡ್ಕೊಂಡು ಹಸಿರು ದಾರ ಕಟ್ಟಿದ್ರೆ ಅದ್ ಆಗುತ್ತೆ ಅನ್ನೋ ನಂಬಿಕೆ. ಸಾಕಷ್ಟು ಜನ ಇಲ್ಲಿರೋರು ಅದನ್ನ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಆಗಾಗ ನಡೀತಾ ಇರತ್ತೆ. ಹಬ್ಬ ಹರಿದಿನಗಳಲ್ಲಿ ಸಾಕಷ್ಟು ಪೂಜೆ, ಹೋಮ, ಹವನಗಳು ನಡೆಯುತ್ತೆ. ಈ ದೇವಸ್ಥಾನದಲ್ಲಿ ಮಕ್ಕಳಿಗೆ ಭಗವದ್ಗೀತಾ ಕ್ಲಾಸಸ್ಸು, ಶ್ಲೋಕ ಕ್ಲಾಸಸ್ಸು ಹಾಗೆ ಕನ್ನಡ ಕ್ಲಾಸಸ್ನು ಸಹ ಕಂಡಕ್ಟ್ ಮಾಡ್ತಾರೆ. ನೀವೆಲ್ಲ ನೋಡಿರ್ಬೋದು, ಇವರೇ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವರು. ನಾನು ಈ ಆಂಜನೇಯ ದೇವಸ್ಥಾನಕ್ಕೆ ಶನಿವಾರ ಹೋಗಿದ್ರಿಂದ ಹೊರಗಡೆ ಇಲ್ಲೆಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ರು. ಕೋವಿಡ್ ಶುರುವಾಗೋಕ್ಕಿಂತ ಮುಂಚೆ ಎಲ್ಲಾರ್ಗೂ ಫ್ರೀ ಆಗಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಊಟನೂ ಕೊಡ್ತಾ ಇದ್ರು. ಕೋವಿಡ್ ಬಂದಾದ್ಮೇಲೆ ಅದನ್ನ ಸ್ಟಾಪ್ ಮಾಡ್ಬಿಟ್ರು. ಆದ್ರೆ ದೇವಸ್ಥಾನದ ಕೆಫೆಟೇರಿಯಾದಲ್ಲಿ ಈಗ್ಲೂ ಸಹ ದೇವಸ್ಥಾನದ್ದು ಒಳ್ಳೆ ಊಟ, ತಿಂಡಿ ಎಲ್ಲ ಸಿಗುತ್ತೆ. ಆದ್ರೆ ಅದಕ್ಕೆ ನಾವು ಪೇ ಮಾಡ್ಬೇಕಾಗತ್ತೆ. ಇಲ್ಲಿ ಸಿಗೋ ಊಟ ಅಷ್ಟೇ ಟೇಸ್ಟ್ ಆಗಿರುತ್ತೆ, ತಿನ್ನೋಕ್ಕೂ ತುಂಬಾ ರುಚಿಯಾಗಿರುತ್ತೆ.
ನಾನು ಮೊದಲೇ ಹೇಳ್ದಂಗೆ ಈ ದೇವಸ್ಥಾನ ವೀಕೆಂಡ್ಸ್ ಅಲ್ಲಿ ಹಾಗೆ ಹಬ್ಬ ಹರಿದಿನಗಳಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಕಾರ್ ಪಾರ್ಕಿಂಗ್ ಅಂತೂ ಸಿಗೋದ್ ತುಂಬಾ ಕಷ್ಟ ಆಗುತ್ತೆ. ಕಾರ್ನ ನಾವೆಲ್ಲ ದೂರದಲ್ಲೇ ಪಾರ್ಕ್ ಮಾಡಿ ಅಲ್ಲಿಂದ ದೇವಸ್ಥಾನಕ್ಕೆ ನಡ್ಕೊಂಡ್ ಬರ್ಬೇಕಾಗತ್ತೆ. ಡ್ಯಾಲಸ್ ಅಲ್ಲಿರೋ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನನ ನೋಡಿ ನಿಮ್ಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೊಳ್ತೀನಿ. ಇಲ್ಲಿಗೆ ಮುಗೀತು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.